ಯಾರೇನ ಮಾಡುವರು, ಯಾರಿಂದಲೇನೌದು? ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದೋ, ವಿಧಿ ಬೆನ್ನ ಬಿಡದೋ, ವಿಧಿ
ಹೇಳಮ್ಮ, ಹೇಳು ಅಮ್ಮ.
ಬೆನ್ನ ಬಿಡದೋ ಬಿಡದೋ.
ಯಾಕಮ್ಮ ಎಷ್ಟು ಯಾಕೆ ಹೇಳುತ್ತಿರುವಿ ಅಮ್ಮ? ಹೇಳು ತಾಯಿ, ಹೇಳಮ್ಮ.
ಅಣ್ಣು ಸತ್ತರೆ ಬಲ ಭುಜವು ಹೋದಂತೆ, ತಮ್ಮು ಸತ್ತರೆ ಎಡಭುಜವು ಹೋದಂತೆ, ಎನ್ನ ಬೇಡಾದ ಸತಿಯ ಸತ್ತರೆ,
ಅಯ್ಯೋ ಪಾಪಿ.
ಬೇಡಾದ ಸತಿಯ ಸತ್ತರೆ ಎಡಗಾಲಿನ ಚಪ್ಪಲು ಹರಿದಂತೆ, ಎನಗ ಬೇಕಾದ ಸತಿಯ ಸತ್ತರೆ ಶ್ರೀ ಮಲ್ಲಿಕಾರ್ಜುನನ ಶಿಖರ ಉರಿದಂತೆ, ಶ್ರೀ ಮಲ್ಲಿಕಾರ್ಜುನನ ಶಿಖರ ಉರಳಿದಂತೆ.
ದೇವಾ.
ಅಮ್ಮ,
ಆ ಆ,
ಅವ್ವ.
ಏನೇ ಕಂದ?
ಅಮ್ಮ,
ನಾನಾದ್ರೂ ಹೇಳ್ತೀನಿ ಕೇಳೇ ಕಂದ.
ಹೇಳು ತಾಯಿ.
ಹುಲ್ಲೂರ ಬೇಟೆಗೆ ಹುಲಿ ಬೇಟೆ ಹೋದಾಗೆ ನಿಮ್ಮ ತಂದೆನೇ ಹುಲಿ ಹೊಡೆದ್ ನೋಡಿ ಕಂದ.
ಏನಮ್ಮ, ಹುಲ್ಲೂರ ಗುಡ್ಡಕ್ಕೆ ಹುಲಿ ಭೇಟಿ ಆಡಲು ಹೋದಾಗ ನನ್ನ ತಂಗಿಯನ್ನು ಹುಲಿ ಹೊಡೆದಿರುವುದು ಸತ್ಯ ನಿಜವೇನಮ್ಮ? ತಾಯಿ.
ಕಂದ, ಇದನ್ನ ಮಾತು ಸತ್ಯ ನಿಜವಾಗಿ ನೋಡಿ ಕಂದ.
ಹೇಳು. ಆಗಲಮ್ಮ ತಾಯಿ, ಈಗಿಂದೀಗಲೇ ಆ ಹುಲ್ಲೂರ ಗುಡ್ಡಕ್ಕೆ ಹೋಗಿ ಹುಲಿ ಬೇಟೆಯನ್ನಾಡಿ ನನ್ನ ಮುತ್ತಿನ ಬಾಣವನ್ನು ಬಿಟ್ಟು ಹುಲಿಯ ದಾವಣೆಯನ್ನೇ ನಿನ್ನ ಪಾದದಡಿಯಲ್ಲಿ ತಂದು ನಿಲ್ಲಿಸುತ್ತೇನೆ ಅವ್ವ.
ಕಂದ.
ಅಮ್ಮ.
ರಾಮ.
ನನಗೆ ಹೋಗಿ ಬರ್ಲಿಕ್ಕೆ ಆಶೀರ್ವಾದ ಮಾಡು ತಾಯಿ.
ನಿನಗೆ ಜಯವಾಗಲಿ ಕಂದ, ಹೋಗಿ ಬಂತು ನೋಡು.